ಆಪಲ್ ಐ ಫೋನ್ ಸರ್ವಿಸ್ ಸೆಂಟರ್ ವಿರುದ್ಧ ರಿಟೇಲರ್ ಹಾಗೂ ಗ್ರಾಹಕರ ಬೃಹತ್ ಪ್ರತಿಭಟನಾ ಜಾಥಾ ಮಂಗಳವಾರ ನಗರದಲ್ಲಿ ನಡೆಯಿತು. ಜ್ಯೋತಿ ಸರ್ಕಲ್ನಿಂದ ಆಪಲ್ನ ಸರ್ವಿಸ್ ಸೆಂಟರ್ ಮ್ಯಾಪಲ್ನ ಎದುರುಗಡೆಯಿಂದ ಕ್ಲಾಕ್ ಟವರ್ ವರೆಗೆ ಮೆರವಣಿಗೆಯಲ್ಲಿ ಸಾಗಿ ಬಂದ ಪ್ರತಿಭಟನಾಕಾರರು ಕ್ಲಾಕ್ ಟವರ್ ಬಳಿ ತಮ್ಮ ಬೇಡಿಕೆಗಳನ್ನ ಕೂಡಲೇ ಪೂರೈಸುವಂತೆ ಸಂಸ್ಥೆಯನ್ನ ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ಶೈಲೇಂದ್ರ ಸರಳಾಯ ಅವರು, ನಮ್ಮಲ್ಲಿ ಹಾಗೂ ಬೇರೆ ಕಡೆ ಮೊಬೈಲ್ ಖರೀದಿಸಿದ ಹಲವು ಗ್ರಾಹಕರು ಆಪಲ್ ಐಒಎಸ್ ಅಪ್ಡೇಟ್ ನಂತರ ಮೊಬೈಲ್ ಸ್ಕ್ರೀನ್ನಲ್ಲಿ ಲೈನ್ ಅಥವಾ ಸ್ಕ್ರೀನ್ ಬ್ಲ್ಯಾಂಕ್ ಆಗುವಂತಹ ಸಮಸ್ಯೆ ಎದುರಾಗಿದೆ. ಈ ಸಮಸ್ಯೆಯಿಂದ ನೊಂದ ಗ್ರಾಹಕರು ಆಪಲ್ನ ಸರ್ವಿಸ್ ಸೆಂಟರ್ ಮ್ಯಾಪಲ್ ಅನ್ನ ಭೇಟಿ ಮಾಡಿ ಸಮಸ್ಯೆ ಬಗೆಹರಿಸಲು ಕೋರಿದಾಗ ಅವರ ಉಡಾಫೆ ಉತ್ತರ ಗ್ರಾಹಕರಿಗೆ ಆಘಾತ ಉಂಟು ಮಾಡಿದೆ. ಗ್ರಾಹಕರ ಹಿತದೃಷ್ಟಿಯಿಂದ ಆಪಲ್ನ ಮ್ಯಾಪಲ್ ಸರ್ವಿಸ್ ಸೆಂಟರ್ನ ಕಳಪೆ ಸೇವೆಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ದೇವೆ ಎಂದರು.
ಮೊಬೈಲ್ ರಿಟೇಲರ್ ಅಸೋಸಿಯೇಷನ್ನಿಂದ ನಾವಿವತ್ತು ಗ್ರಾಹಕರಿಗೋಸ್ಕರ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ಕಾರಣ ಏನಂತ ಕೇಳಿದರೆ, ನಮ್ಮ ಗ್ರಾಹಕರು ಸುಮಾರು ಒಂದು ಲಕ್ಷ ಒಂದೂವರೆ ಲಕ್ಷದ ಬೆಲೆ ಬಾಳುವಂಥ ಮೊಬೈಲ್ಗಳನ್ನು ಇ ಎಮ್ ಐ ಮೂಲಕ ಅಥವಾ ಕ್ಯಾಶ್ ಕೊಟ್ಟು ಈ ಥರದಲ್ಲಿ ಗ್ರಾಹಕರು ಖರೀದಿ ಮಾಡಿದಂಥ ಮೊಬೈಲ್ಗೆ I O S update ಮಾಡಿದ ನಂತರ I O S update ಮಾಡಿದ ನಂತರ ಆ ಡಿಸ್ಪ್ಲೇಯಲ್ಲಿ ಬರುವಂಥ ಗ್ರೀನ್ ಲೈನ್ ಹಾಗೂ ಡಿಸ್ಪ್ಲೇ ಬ್ಲ್ಯಾಂಕ್ ಆಗುವಂಥ ಸಮಸ್ಯೆಗಳು ಕಂಡು ಗ್ರಾಹಕರು ನಮ್ಮ ಬಳಿ ಬಂದು ಹೇಳಿದಾಗ ನಾವು ಕಂಪನಿಯವರನ್ನು ಕಾಂಟ್ಯಾಕ್ಟ್ ಮಾಡಿರ್ತೇವೆ, ಸರ್ವಿಸ್ ಟೀಮನ್ನು ಕಾಂಟ್ಯಾಕ್ಟ್ ಮಾಡಿರ್ತೇವೆ. ಆದರೆ ಅದರಲ್ಲಿ ನಮಗೆ ಸರಿಯಾದ ಉತ್ತರ ಬರದೆ ಉಡಾಪೆ ಉತ್ತರಗಳನ್ನು ನೀಡಿದ ಕಾರಣಕ್ಕೋಸ್ಕರ ಇವತ್ತು ನಾವು ಬೀದಿಗಿಳಿದಿದ್ದೇವೆ. ಅದೇ ರೀತಿಯಲ್ಲಿ ಆ್ಯಪಲ್ ಸೆಟ್ಟನ್ನು ತಗೊಂಡು ಸರ್ವಿಸ್ ಸೆಂಟ್ರಿಗೆ ಹೋದರೆ ಸರ್ವಿಸ್ ಸೆಂಟರ್ನಲ್ಲಿ ಗ್ರಾಹಕರಿಗೆ ಅದನ್ನು ಚೆಕ್ ಮಾಡಲಿಕ್ಕೆ ಅಂತೇಳಿ ಒಂದಿಷ್ಟು ಶುಲ್ಕವನ್ನು ಕಲೆಕ್ಟ್ ಮಾಡ್ತಾರೆ. ತದನಂತರ ಚೆಕ್ ಮಾಡಿದ ಮೇಲೆ ಮೂವತ್ತು ಸಾವಿರ ಆಗ್ತದೆ, ಮೂವತ್ತೈದು ಸಾವಿರ ಆಗ್ತದೆ ಅಂತೇಳಿ ಗ್ರಾಹಕರನ್ನು ಲೂಟುವಂಥ ಸಂಪೂರ್ಣ ಯೋಜನೆಯನ್ನು ಸರ್ವಿಸ್ ಸೆಂಟರ್ ಅವರು ಇಟ್ಟುಕೊಂಡಿದ್ದಾರೆ.